ನಟಿ ಜಯಮಾಲ ಅವರು ಏನಿಲ್ಲ, ನಿಜಕ್ಕೂ ಕೂಡ ಆಘಾತದ ಸುದ್ದಿ. ಆದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟಿ ಜಯಮಾಲ ಅವರು ತುಂಬಾ ಅದ್ಭುತವಾದ ಕಲಾವಿದೆ ಅಂತಲೂ ಸಹ ಹೇಳ್ಬೋದು. ದೊಡ್ಡ ಹಿರಿಯ ನಟಿ. ಆಗಿನ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡಾಗಿ ಕೂಡ ಅಭಿನಯಿಸುತ್ತಿದ್ದಂಥ ನಟಿಯಾದದ್ದು ಜಯಮಾಲ ಅವರು ಅಂತಲೂ ಕೂಡ ಹೇಳ್ಬೋದು. ಆಗಿನ ಕಾಲದ ನಟರಂತೂ ಇವರ ನಾಯ ನಾಯಕಿಯಾಗಿ ಇವರೇ ಬೇಕು ಅಂತಲೂ ಕೂಡ ಕೇಳ್ತಿದ್ರು. ಇವರು ಕಾಲ್ ಶೀಟ್ಗೋಸ್ಕರನೇ ಕಾಯ್ತಿದ್ರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ನಟಿ ಜಯಮಾಲ ಅವರು ಬಗ್ಗೆ ಬಂದಿರೋದು ನೋವಿನ ಸುದ್ದಿ. ಯಾಕೆಂದರೆ ಈಗಾಗಲೇ ಅವರು ಹದಿನೈದರಿಂದ ಹದಿನೆಂಟು ವರ್ಷಗಳಾಯಿತು, ಆಗಲೇ ಚಿತ್ರ ದೂರನೇ ಉಳ್ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ಅನ್ಕೋಬೋದು, ದೂರನೇ ಉಳ್ಕೊಬಿಟ್ರು ಅಂತ ಹೇಳ್ಬೋದು. ಸದ್ಯ ಉದ್ಯಮದ ಕಡೆ ಈಗ ಒಲವು ಕೂಡ ಮಾಡಿದ್ದಾರೆ, ಉದ್ಯಮದ ಕಡೆ ಇದು ಮಾಡಿದ್ದಾರೆ. ಸದ್ಯ ಅವ್ರ ಮಗಳಿಗೂ ಕೂಡ ಚಿತ್ರರಂಗದಲ್ಲಿ ಬೆಳೆಸಬೇಕು ಅನ್ನೋ ಸಾಕಷ್ಟು ಕನಸುಗಳನ್ನ ಹೊತ್ಕೊಂಡಿದ್ದಾರೆ. ಸದ್ಯದಲ್ಲಂತೂ ಚಿತ್ರರಂಗದ ಪರಿಸ್ಥಿತಿ ಅಂತೂ ಹೇಗಿದೆ ಅಂತ ಎಂಬುದು ನಿಮಗೆ ಗೊತ್ತಿದೆ. ಸತತವಾಗಿ ಮೂರು ತಿಂಗಳಿಂದಲೂ ಕೂಡ ಸುಮಾರು ಒಂದು ನೂರೈವತ್ತರಿಂದ ನೂರ ಎಂಬತ್ತು ಸಿನಿಮಾ ಬಂದು ಕೂಡ ಯಾವುದು ಕೂಡ ಶಬ್ದ ಮಾಡದೆ ಹೋಗಿರೋದು ನಿಮಗೆಲ್ಲ ಗೊತ್ತಿರೋಂಥದ್ದೇ. ಇಂಥ ಸಂದರ್ಭದಲ್ಲಿ ಇಂಥ ಸಂದರ್ಭದಲ್ಲಿ ಸದ್ಯ ನಟಿ ಜಯಮಾಲ ಅವರು ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡು ಇಂದು ಅದು ನೋಡ್ಕೊಳ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಸಾಕಷ್ಟು ಜನಕ್ಕೆ ಕೆಲಸನೂ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದ್ರು ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಂತೂ ಟಾಪ್ ಒನ್ ಆ್ಯಕ್ಟ್ರೆಸ್ ಆಗಿ ಕೂಡ ಇವರು ಇದ್ರು ಅಂತ ಹೇಳ್ಬೋದು. ಲಕ್ಷ್ಮಿ ಬಿಟ್ಟರೆ ನೆಕ್ಸ್ಟ್ ಜಯಮಾಲ ಅವರಿಗೆ ಹೆಚ್ಚಿನ ಬೇಡಿಕೆ ಕೂಡ ಇತ್ತು ಅಂತ ಸಹ ಹೇಳ್ಬೋದು.